ನೀವು ನೋಡ್ತಿದ್ದೀರಾ Vijaya Times. ಇದು ಈ ಹೊತ್ತಿನ HEADLINES. ಧರ್ಮಸ್ಥಳದಲ್ಲಿ ಸರಣಿ ಹತ್ಯೆ ಪ್ರಕರಣ, ಎಸ್ಐಟಿಗೆ ಕೇಸ್ ವರ್ಗಾವಣೆ. ಎಸ್ಐಟಿಯಿಂದ ಹೊರಗುಳಿಯಲು ನಿರ್ಧರಿಸಿದ ಇಬ್ಬರು ಐಪಿಎಸ್ ಅಧಿಕಾರಿಗಳು ಸರ್ಕಾರಕ್ಕೆ ಪತ್ರ ಬರೆಯುವ ಸಾಧ್ಯತೆ, ಮನವೊಲಿಸಲು ತನಿಖಾ ತಂಡದಿಂದ ತಯಾರಿ. ಧರ್ಮಸ್ಥಳದಲ್ಲಿ ರಹಸ್ಯ ಸಮಾಧಿ ಆರೋಪ ಪ್ರಕರಣ, ವೀರೇಂದ್ರ ಹೆಗ್ಗಡೆ, ಹರ್ಷೇಂದ್ರ ಕುಮಾರ್ ವಿರುದ್ಧ ಮಾನಹಾನಿಕಾರಕ ವಿಷಯ ಪ್ರಕಟಿಸಬಾರದು. ಮಾಧ್ಯಮಗಳು ಹಾಗೂ ಯೂಟ್ಯೂಬ್ ಚಾನೆಲ್ಗಳ ಮೇಲೆ ಬೆಂಗಳೂರು ಕೋರ್ಟ್ ನಿರ್ಬಂಧ. ಸೌಜನ್ಯಾಳಿಗೆ ನ್ಯಾಯ ಕೊಡಿಸಲು ಯುವಕರಿಂದ ಪಾದಯಾತ್ರೆ. ಧರ್ಮಸ್ಥಳ ಪ್ರವೇಶ ದ್ವಾರ ಪ್ರವೇಶಿಸಲು ಮುಂದಾದ ಯುವಕರು. ಧರ್ಮಸ್ಥಳದ ಹೆಸರು ಕೆಡಿಸಲು ಪಾದಯಾತ್ರೆ ಎಂದು ಭಕ್ತರು ಕಿಡಿ. ಧರ್ಮಸ್ಥಳದಲ್ಲಿ ಅಸಹಜ ಸಾವು ಪ್ರಕರಣ, ಹೈಕೋರ್ಟ್ ಮಧ್ಯಪ್ರವೇಶಕ್ಕೆ ಮನವಿ. ಟಿ ಶ್ರೀರಾಮ್, ಟಿ ನಾಯಕ್ ಸೇರಿ ಅನೇಕ ವಕೀಲರಿಂದ ಮನವಿ. ಸರಿಯಾದ ರೀತಿ ತನಿಖೆಗೆ ಆದೇಶ ಕೋರಿ ಅರ್ಜಿ. ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಮುಂದುವರೆದ TAX ನೋಟಿಸ್ ಪರ್ವ. ಬೆಂಗಳೂರಿನ ನಂದಿನಿ ಬೂತ್ಗೆ ಒಂದು ಕೋಟಿ ಮೂರು ಲಕ್ಷ TAX ನೋಟಿಸ್. ಹಾವೇರಿಯಲ್ಲಿ ತರಕಾರಿ ವ್ಯಾಪಾರಿಗೆ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ತೆರಿಗೆ ಪಾವತಿಸಲು ನೋಟಿಸ್. ಜಿಎಸ್ಟಿ ನೋಟಿಸ್ ಹಿಂಪಡೆದೇ ಇದ್ರೆ ಹೋರಾಟ ಮಾಡ್ತೀವಿ ಅಂತ ರಾಜ್ಯ ಕಾರ್ಮಿಕ ಪರಿಷತ್ ಎಚ್ಚರಿಕೆ. ಮಾತ್ರೆಗಳ ರೂಪದಲ್ಲಿ ಚಾಕ್ಲೇಟ್ ಮಾರಾಟ ಮಾಡುವ ಜಾಲ ಪತ್ತೆ. ಶಾಲೆಗೆ ಹೋಗುವ ಚಿಕ್ಕ ಮಕ್ಕಳೇ ಇವರ ಟಾರ್ಗೆಟ್. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಎಫ್ಎಸ್ಎಸ್ಎಐ ಅನುಮತಿ ಕೂಡ ಇಲ್ಲ. ಆಹಾರ ತಯಾರಕರ ವಿಳಾಸವೂ ಕೂಡ ಇಲ್ಲದೆ ಮಾರಾಟ. ಅಹಮದಾಬಾದ್ ವಿಮಾನ ದುರಂತದ ರೀತಿಯೇ ಮತ್ತೊಂದು ಪ್ರಕರಣ ಬೆಳಕಿಗೆ. ಬಾಂಗ್ಲಾದೇಶದಲ್ಲಿ ಶಾಲೆಯ ಮೇಲೆ ಬಿದ್ದ ಯುದ್ಧ ವಿಮಾನ, ಮಕ್ಕಳು ಶಿಕ್ಷಕರು ಸೇರಿ ಇಪ್ಪತ್ತಕ್ಕೂ ಹೆಚ್ಚು ಮಂದಿಯ ದಾರುಣ ಅಂತ್ಯ. ನೂರ ಎಪ್ಪತ್ತೊಂದು ಜನರಿಗೆ ಗಾಯ, ಗಾಯಾಳುಗಳಿಗೆ ಆಸ್ಪತ್ರೆಗಳಿಗೆ ದಾಖಲಿಸಿ ಚಿಕಿತ್ಸೆ. ಸಾಮಾಜಿಕ ಜಾಲತಾಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸಂತಾಪ. ಧರ್ಮಸ್ಥಳದಲ್ಲಿ ಸರಣಿ ಹತ್ಯೆ ಪ್ರಕರಣ, ಎಸ್ಐಟಿಗೆ ಕೇಸ್ ವರ್ಗಾವಣೆ. ಎಸ್ಐಟಿಯಿಂದ ಹೊರಗುಳಿಯಲು ನಿರ್ಧರಿಸಿದ ಇಬ್ಬರು ಐಪಿಎಸ್ ಅಧಿಕಾರಿಗಳು ಸರ್ಕಾರಕ್ಕೆ ಪತ್ರ ಬರೆಯುವ ಸಾಧ್ಯತೆ, ಮನವೊಲಿಸಲು ತನಿಖಾ ತಂಡದಿಂದ ತಯಾರಿ. ಧರ್ಮಸ್ಥಳದಲ್ಲಿ ರಹಸ್ಯ ಸಮಾಧಿ ಆರೋಪ ಪ್ರಕರಣ, ವೀರೇಂದ್ರ ಹೆಗ್ಗಡೆ, ಹರ್ಷೇಂದ್ರ ಕುಮಾರ್ ವಿರುದ್ಧ ಮಾನಹಾನಿಕಾರಕ ವಿಷಯ ಪ್ರಕಟಿಸಬಾರದು. ಮಾಧ್ಯಮಗಳು ಹಾಗೂ ಯೂಟ್ಯೂಬ್ ಚಾನೆಲ್ಗಳ ಮೇಲೆ ಬೆಂಗಳೂರು ಕೋರ್ಟ್ ನಿರ್ಬಂಧ.
ಸೌಜನ್ಯಾಳಿಗೆ ನ್ಯಾಯ ಕೊಡಿಸಲು ಯುವಕರಿಂದ ಪಾದಯಾತ್ರೆ. ಧರ್ಮಸ್ಥಳ ಪ್ರವೇಶ ದ್ವಾರ ಪ್ರವೇಶಿಸಲು ಮುಂದಾದ ಯುವಕರು. ಧರ್ಮಸ್ಥಳದ ಹೆಸರು ಕೆಡಿಸಲು ಪಾದಯಾತ್ರೆ ಎಂದು ಭಕ್ತರು ಕಿಡಿ. ಧರ್ಮಸ್ಥಳದಲ್ಲಿ ಅಸಹಜ ಸಾವು ಪ್ರಕರಣ, ಹೈಕೋರ್ಟ್ ಮಧ್ಯಪ್ರವೇಶಕ್ಕೆ ಮನವಿ. ಟಿ ಶ್ರೀರಾಮ್, ಟಿ ನಾಯಕ್ ಸೇರಿ ಅನೇಕ ವಕೀಲರಿಂದ ಮನವಿ. ಸರಿಯಾದ ರೀತಿ ತನಿಖೆಗೆ ಆದೇಶ ಕೋರಿ ಅರ್ಜಿ. ವಾಣಿಜ್ಯ ತೆರಿಗೆ ಇಲಾಖೆಯಿಂದ ಮುಂದುವರೆದ TAX ನೋಟಿಸ್ ಪರ್ವ. ಬೆಂಗಳೂರಿನ ನಂದಿನಿ ಬೂತ್ಗೆ ಒಂದು ಕೋಟಿ ಮೂರು ಲಕ್ಷ TAX ನೋಟಿಸ್. ಹಾವೇರಿಯಲ್ಲಿ ತರಕಾರಿ ವ್ಯಾಪಾರಿಗೆ ಇಪ್ಪತ್ತೊಂಬತ್ತು ಲಕ್ಷ ರೂಪಾಯಿ ತೆರಿಗೆ ಪಾವತಿಸಲು ನೋಟಿಸ್. ಜಿಎಸ್ಟಿ ನೋಟಿಸ್ ಹಿಂಪಡೆದೇ ಇದ್ರೆ ಹೋರಾಟ ಮಾಡ್ತೀವಿ ಅಂತ ರಾಜ್ಯ ಕಾರ್ಮಿಕ ಪರಿಷತ್ ಎಚ್ಚರಿಕೆ. ಮಾತ್ರೆಗಳ ರೂಪದಲ್ಲಿ ಚಾಕ್ಲೇಟ್ ಮಾರಾಟ ಮಾಡುವ ಜಾಲ ಪತ್ತೆ. ಶಾಲೆಗೆ ಹೋಗುವ ಚಿಕ್ಕ ಮಕ್ಕಳೇ ಇವರ ಟಾರ್ಗೆಟ್. ಆಹಾರ ಸುರಕ್ಷತೆ ಮತ್ತು ಗುಣಮಟ್ಟ ಇಲಾಖೆ ಎಫ್ಎಸ್ಎಸ್ಎಐ ಅನುಮತಿ ಕೂಡ ಇಲ್ಲ. ಆಹಾರ ತಯಾರಕರ ವಿಳಾಸವೂ ಕೂಡ ಇಲ್ಲದೆ ಮಾರಾಟ. ಅಹಮದಾಬಾದ್ ವಿಮಾನ ದುರಂತದ ರೀತಿಯೇ ಮತ್ತೊಂದು ಪ್ರಕರಣ ಬೆಳಕಿಗೆ. ಬಾಂಗ್ಲಾದೇಶದಲ್ಲಿ ಶಾಲೆಯ ಮೇಲೆ ಬಿದ್ದ ಯುದ್ಧ ವಿಮಾನ. ಮಕ್ಕಳು, ಶಿಕ್ಷಕರು ಸೇರಿ ಇಪ್ಪತ್ತಕ್ಕೂ ಹೆಚ್ಚು ಮಂದಿಯ ದಾರುಣ ಅಂತ್ಯ. ನೂರ ಎಪ್ಪತ್ತೊಂದು ಜನರಿಗೆ ಗಾಯ. ಗಾಯಾಳುಗಳಿಗೆ ಆಸ್ಪತ್ರೆಗಳಿಗೆ ದಾಖಲಿಸಿ ಚಿಕಿತ್ಸೆ. ಸಾಮಾಜಿಕ ಜಾಲತಾಣದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸಂತಾಪ.
ನಿಮ್ಮ ನೆಚ್ಚಿನ Vijaya Times ಆಪ್ ಇದೀಗ ಗೂಗಲ್ ಪ್ಲೇಸ್ಟೋರ್ನಲ್ಲೂ ಲಭ್ಯ. ಗೂಗಲ್ ಪ್ಲೇಸ್ಟೋರಿಗೆ ಹೋಗಿ Vijaya Times ಆಪ್ ಅಂತ ಟೈಪ್ ಮಾಡಿ ಫ್ರೀಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ನಿಮ್ಮ ನೆಚ್ಚಿನ ಎಲ್ಲಾ ಸುದ್ದಿಯನ್ನ ತಪ್ಪದೆ ವೀಕ್ಷಿಸಿ. Vijaya Times ವೆಬ್ಸೈಟ್ಗೆ ಲಾಗಿನ್ ಆಗಲು W W dot Vijaya Times dot com ಅಂತ ಟೈಪ್ ಮಾಡಿ. ಯೂಟ್ಯೂಬಿಗೆ ವಿಸಿಟ್ ಮಾಡಲು Vijaya Times ಅಂತ ಟೈಪ್ ಮಾಡಿ. ಫೇಸ್ಬುಕ್, ಟ್ವಿಟರ್, ಇನ್ಸ್ಟಾಗ್ರಾಮ್ ಅನ್ನ Vijaya Times ಅಂತ ಟೈಪ್ ಮಾಡಿ ಫಾಲೋ ಮಾಡಿ. Vijaya Times ಅನ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಬಟನ್ ಅನ್ನ ಒತ್ತಿ.